ಬಹಳ ಪವಿತ್ರವಾದಂತ ದಿನ ಕಳೆದಿದೆ ಶ್ರೀಗಳು ಜವಾಬ್ದಾರಿಯನ್ನು ಶ್ರೀಗಳು ಭಾರತೀಯ ಮಹಾಸ್ವಾಮಿಗಳು ಈ ನಮ್ಮ ಅನೇಕ ಅನುಭವಗಳು ನಮ್ಮ ಇದೆ ಕಾಪಾತಿರುವಂತಹ ಸಂದರ್ಭದಲ್ಲಿ ಧರ್ಮ ರಕ್ಷತಿ ರಕ್ಷತ ಯಾರು ಧರ್ಮವನ್ನ ಕಾಪಾಡ್ತಾರೋ ಕಾಪಾಡ್ತಾರೆ ಆ ರೀತಿ ಯಾವ ರಾಜಕಾರಣಕ್ಕೂ ಹೋದೆ ಯಾವ ವಿಚಾರಕ್ಕೂ ಈ ಮಠ ಯಾವತ್ತೂ ಕೂಡ ಭಾಗಿಯಾಗದೆ ಬರೀ ಅವರ ಕರ್ತವ್ಯ ಅವರ ಪಾಲನೆ ಆಶೀರ್ವಾದ ಧರ್ಮ ಸಂಸ್ಕೃತಿ ಸಂಸ್ಕಾರ ಇವರೆಲ್ಲ ಕಾಪಾಡಿಕೊಂಡು ಬಂದಿದ್ದಾರೆ ನನಗೆ ವಿಶೇಷವಾದಂತ ಭಕ್ತಿ ಇದೆ ನಂಬಿಕೆ ಇದೆ ಸರಸ್ವತಿ ತಾಂಡವ ಆಡ್ತಾ ಇದ್ದಾನೆ ಸೊ ಅದಕ್ಕೆ ರಾಜೀವ್ ಗಾಂಧಿ ಅವರು ಅವತ್ತಿನ ಕಾಲದಲ್ಲಿ ಇಲ್ಲಿ ಒಂದು ಸಂಸ್ಕೃತಿ ಸಂಸ್ಕೃತಿ ವಿದ್ಯಾಪೀಠ ಮಾಡಬೇಕು ಅಂತ ಹೇಳಿ ಸಂಸ್ಕೃತದ ವಿದ್ಯಾಪೀಠವನ್ನ ಯೂನಿವರ್ಸಿಟಿಯ ಮಾಡಲಿಕ್ಕೆ ಒಂದು ಆಶೀರ್ವಾದವನ್ನ ಸಾಕಾರವನ್ನ ಪಡೆದು ಇಲ್ಲಿ ಒಂದು ಅವರ ಸಾಕ್ಷಿ ಹೋಗಿದ್ದಾರೆ ಹಿಂದೆ ಕೂಡ ಇವರು ಅವ್ರು ಅಂತ ಹೇಳಿ ಬೇಕಾದಷ್ಟು ನಡೆದಂತ ಪೂಜಾ ಅವನಗಳೆಲ್ಲ ಕೂಡ ನನಗೆ ಬರ್ತಾ ಇದೆ ನಾವೆಲ್ಲ ಇಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಬೆಂಗಳೂರಿನಲ್ಲೂ ಬಂದು ಬಹಳ ದೊಡ್ಡ ರೀತಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಪ್ರಯತ್ನವನ್ನ ಮಕ್ಕಳಿಗೆ ಎಲ್ಲ ಪ್ರತಿ ಮನೆಯಲ್ಲೂ ಕೂಡ ಎಲ್ಲರಿಗೂ ಕೂಡ ಸೋಸ್ತುವನ್ನ ಹಿಂಕೊಡ್ಲಿಕ್ಕೆ

ನನ್ನ ಒಡೆದೋಸ್ಕರ ರಾಜ್ಯದ ಒಡೆತಗೋಸ್ಕರ ನಮ್ದಂತ ಜನರಿಗೋಸ್ಕರ ಸಮಾಜಕ್ಕೋಸ್ಕರ ಒಡೆದಾಗೆ ಅಂತೇಳಿ ನಾನು ಪ್ರಾರ್ಥನೆ ಮಾಡೋದು ಟೆಂಪಲ್ ಟೆಂಪಲ್ ಎಲ್ಲ ಮುಚ್ಚಿಬಿಡಿ ಮತ್ತೆ ನೀವೆಲ್ಲ ಸಿಕ್ಕ ಯಾಕೆ ಧಾರ್ಮಿಕ ದತ್ತಿ ಇಲಾಖೆ ಇದೆ ಯಾಕೆ ಅಜ್ಜಿಲ ಇದು ಮೈನಾರಿಟಿ ವೆಲ್ಫೇರ್ ಇಂದ ಯಾಕೆ ಒಕ್ಕೋಡಿದೆ ಬೋರ್ಡ್ ಇದೆ ಮೈನಾರಿಟಿ ಚರ್ಚಸ್ ಯಾಕಿದೆ ಅವರವರ ವಿಚಾರ ಅವ್ರವರ ನಂಬಿಕೆ ನಾನು ಹಿಂದೆ ಹೇಳಿದ್ದೇನೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ನಿಷ್ಠೆ ಒಂದೇ ದೇವನಬ್ಬ ನಾಮ ಅಂತ ಹೇಳಿದ್ದೇನೆ ಅವರವರ ನಂಬಿಕೆ ಅವರವರ ಆಚಾರ ಅವರವರ ವಿಚಾರ ಟೆಂಪಲ್ ರನ್ ಏನಿದೆ ಭೇಟಿ ಕೊಟ್ಟಾಗ ಭೇಟಿ ಕೊಟ್ಟಾಗಲ್ಲ ನಿಮ್ಗೆ ಹಲವು ರಾಜಕೀಯ ತಿರುವುಗಳಿಗೆ ಕಾರಣ ರಾಜ ಯಾರು ತಲೆ ಕೆಳ್ಸ್ಕೊಳಕ್ ಹೋಗಬೇಡಿ ಯಾವ ರಾಜಕಾರಣ ತಿರುವು ಅವಶ್ಯಕತೆ ಇಲ್ಲ ಜನ ಆಶೀರ್ವಾದ ಮಾಡಿದ್ದಾರೆ ಜನ ನಮ್ಮ ಅವಕಾಶ ಕೊಟ್ಟಿದ್ದಾರೆ ಐದು ವರ್ಷ ಮುಂದುವರಿಸ್ತೀವಿ ಎಲ್ಲರ ಮಾತು ಗೌನ ಪಕ್ಷ ಏನ್ ಹೇಳ್ತದೋ ಆ ರೀತಿ ಕೆಲಸ ಮಾಡ್ಕೊಂಡು ನಾನು ಮುಖ್ಯಮಂತ್ರಿಗಳು ಹೋಗುವಂತ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ